ನಾವು ರೈತರು, ಬೇಲೂರು ತಾಲೂಕಿನಲ್ಲಿ ನಾವು ಜೋಳ ಬೆಳೆದಿದ್ದೀವಿ. ನಮಗೂ ಕೂಡ ತುಂಬಾ ನಷ್ಟ, ಬಿಳಿಸುಳಿ ರೋಗ ಎಲ್ಲ ಬಂದ್ಬಿಟ್ಟು ತೊಂದರೆ. ನಾವು ಕೂಡ ಹುಟ್ಟುಹಬ್ಬ ಆಚರಿಸ್ಕೋಬೇಕು. ನಾವು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ, ರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲಿ, ದಿನಪತ್ರಿಕೆಗಳಲ್ಲಿ ನಮ್ದು ಕೂಡ ಚಿತ್ರ ಹಾಗೂ ವಿಡಿಯೋ ಬರಬೇಕು ಅನ್ನೋ ಆಸೆ ಇರೋ ಕಾರಣಕ್ಕೆ ನಾವು ಅಲ್ಲೆಲ್ಲೋ ಹೋಗ್ಬಿಟ್ಟು ಯಾವುದೋ ಹಾಲಲ್ಲಿ ಹಣ ಕಟ್ಬಿಟ್ಟು ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡಿದಷ್ಟು ನಮ್ಮ ಹತ್ರ ದೇವ್ರ ಶಕ್ತಿ ಕೊಟ್ಟಿಲ್ಲ, ನಾವು ರೈತರು. ಹಾಗಾಗ್ಬಿಟ್ಟು ಇಲ್ಲಿ ನಮ್ಮದೇ ಸಾರ್ವಜನಿಕ ಕಚೇರಿನಲ್ಲಿ ಸ್ಥಳಾವಕಾಶ ಇದೆ. ಯಾಕಂದ್ರೆ ಕಳೆದ ಸರಿ ಮಾಡಿರೋ ಕಾರಣಕ್ಕೆ ನಾವು ನಮಗೆ ಕೊಟ್ಟರು ಕೂಡ ನಾವು ಕೂಡ ದೊಡ್ಡ ಸುದ್ದಿವಾಹಿನಿ ಸುದ್ದಿ ಆಗ್ಬೋದಲ್ಲ ಅಂತೇಳಿ ತಮ್ಮಲ್ಲೊಂದು ಕಳಕಳಿಯ ಮನವಿ ಹಾ ಕೊಡ್ತೀವಿ.
ಅರ್ಜಿ ಕೊಟ್ಟು ಹಾಕ್ಬೋದು.
ಮೊನ್ನೆ ಖಾಸಗಿ ವ್ಯಕ್ತಿಯೊಬ್ಬರಿಗೆ ಈ ಸ್ಥಳದಲ್ಲಿ ನೀವು ಬರ್ತಡೇ ಆಚರಣೆ ಮಾಡಕ್ ಕೊಟ್ಟಿದ್ದೀರಾ. ನಂದು ಹದಿನೆಂಟನೇ ತಾರೀಕು ಬರ್ತಡೇ ಇದೆ, ನನಗೂ ಒಂದು ಅವಕಾಶ ಕೊಡಿ ಅಂತ ಹೇಳಿ ಅದನ್ನು ಈಗ ಕೊಡ್ತಿದ್ದೀವಿ. ಹ್ಯೂಮನ್ ರೈಟ್ಸ್
ಹ್ಯೂಮನ್ ರೈಟ್ಸ್ ತಾಲೂಕು ಬೇಲೂರು ಅಧ್ಯಕ್ಷರಾದಂತಹ ಪ್ರತಾಪ್ ಪಾಟೀಲ್ ಅವ್ರದ್ದು ಹುಟ್ಟುಹಬ್ಬ ಇದೆ ಹದಿನೆಂಟನೇ ತಾರೀಕು ಇದೇ ತಿಂಗಳು. ನಾವು ದಿನಪತ್ರಿಕೆ ಹಾಗೂ ಸುದ್ದಿವಾಹಿನಿಗಳಲ್ಲಿ ಈ ಕಚೇರಿನಲ್ಲಿ ಖಾಸಗಿ ವ್ಯಕ್ತಿಗೆ ನೀವು ಅಧಿಕಾರಿಗಳೆಲ್ಲ ಸೇರ್ಬಿಟ್ಟು ಹುಟ್ಟುಹಬ್ಬ ಆಚರಣೆ ಮಾಡಿದಂತ ವಿಡಿಯೋಗಳು ಬಂದಿದೆ, ದಿನಪತ್ರಿಕೆಗಳು ಓದಿದ್ದೀವಿ. ಹಾಗಾಗ್ಬಿಟ್ಟು ನಾವು ರೈತ ಪರ ಹೋರಾಟಗಾರರು, ಮಾನವ ಹಕ್ಕುಗಳ ಹೋರಾಟಗಾರರು ಹಾಗೂ ಎಲ್ಲಾ ಖಾಸಗಿ ವ್ಯಕ್ತಿಗಳಿಗೂ ಕೂಡ ಈ ಕಚೇರಿನಲ್ಲಿ ದಯಮಾಡಿ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಸೂಪರಿಂಟೆಂಡೆಂಟ್ ತಮ್ಮಲ್ಲಿ ಒಂದು ಮನವಿ ಮೂಲಕ ನಾವು ಅರ್ಜಿ ಕೊಡ್ತಾ ಇದ್ದೀವಿ. ದಯವಿಟ್ಟು ಹದಿನೆಂಟನೇ ತಾರೀಕಿಗೆ ತಮ್ಮೆಲ್ಲರ ಸಹಕಾರದ ವತಿಯಿಂದ ನಮಗೆ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳಿಕ್ಕೆ ದಯವಿಟ್ಟು ನೀವು ಒಂದು ಸಹಕಾರ ಕೊಡ್ಬೇಕಾಗ್ತದೆ. ಯಾಕೆ ಅಂತ ಹೇಳಿ ನಾವು ಕೇಳ್ತಾ ಇರಲಿಲ್ಲ, ಎಲ್ಲರಿಗೂ ಕೊಟ್ಬಿಡಿ ಸಾರ್ವಜನಿಕವಾಗಿ.
ಎಲ್ಲರಿಗೂ ಕೊಡಿ ಸರ್, ಸಾರ್ವಜನಿಕರು ಎಲ್ಲರಿಗೂ ಕೊಟ್ಬಿಡಿ, ಬರ್ತಡೇ ಮಾಡ್ಕೊಳ್ಳಿ.
ಹದಿನೆಂಟನೇ ತಾರೀಕಿಗೆ ನೀವು ಕೊಟ್ಟಿರೋದನ್ನ ನಾವು ದಿನಪತ್ರಿಕೆ ಹಾಗೂ ರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲೂ ರಾಜ್ಯ ಸುದ್ದಿವಾಹಿನಿಗಳಲ್ಲೂ ಕೂಡ ಗಮನಿಸಿದ್ದೀವಿ. ಅದಾಗ್ಯೂ ನೀವು ಒಬ್ಬರಿಗೆ ಕೊಡೋದು ಇನ್ನೊಬ್ಬರಿಗೆ ಕೊಡದಿರೋದು ಅದು ಅಕ್ಷಮ್ಯ ಅಪರಾಧ ಆಗ್ತದೆ. ಹಾಗಾಗಿ ದಯವಿಟ್ಟು ಈ ಮೇಲ್ಕಂಡ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸ್ಬಿಟ್ಟು ನೀವು ಹದಿನೆಂಟನೇ ತಾರೀಕಿಗೆ ದಯವಿಟ್ಟು ನಮಗೆ ಒಬ್ಬ ರೈತರಾಗಿ ದೇಶಕ್ಕೆ ಅನ್ನ ಹಾಕ್ತಿದ್ದೀವಿ, ಇವರು ಮಾನವ ಹಕ್ಕುಗಳ ಹೋರಾಟ ಸಮಿತಿ ಅಧ್ಯಕ್ಷ ಇದ್ದಾರೆ ಬೇಲೂರು ತಾಲೂಕು, ಹಾಗೆ ಅವಕಾಶ ಕೊಡ್ಬೇಕು ನೀವು.
ಸರ್, ನಿಮ್ಮ ಅರ್ಜಿ ಕೊಡಿ ಸರ್, ಮೇಡಮ್ ಬಂದಾಗ ಅವ್ರ ಗಮನಕ್ಕೆ ಸರಿ.
ತನ್ನಿ. ಹ್ಮ್ ಆಯ್ತು, ಅರ್ಜಿಗೆ ಒಂದು ರಿಸೀವ್ಡ್ ಒಂದು ಸಿಗ್ನೇಚರ್ ಹಾಕ್ಸಿ ಕೊಡಿ.
ಆಯ್ತು, ಕೊಡಿ.
ಕೊಡ್ತಾ ಕಳಪ್ಪ, ಸೂಪರ್ಗೆ ಒಂದು ಕೊಡು, ಕೊಡ್ತಾಗ.
ಹ್ಮ್.
ಹ್ಮ್
ಫೋಟೋ ತೆಗಿ ವೀರೇಶ್.
ಸೈನ್ ಹಾಕಿದೆ, ಹಾಗೆ ರಿಸೀವ್ ಕೊಡ್ತಾರೆ, ರಿಸೀವ್ ಕೊಡ್ತಾರೆ.
ಅಡ್ರೆಸ್ ಎಲ್ಲ ಹಾಕಿದ್ದೀರಾ ಸರ್?
ಹ್ಮ್ ಇದೆ, ಹೋಗು. ಹ್ಮ್ ಕೊಡು.
ಇದು ಇನ್ನೊಂದು ಕಾಪಿ ಓದಿ ನಿಮ್ಮ ಸೈನ್.
ಶುಕ್ರವಾರ ದಿವಸ ಸಕಲೇಶಪುರ ಆರ್ ಟಿ ಒ ಕಚೇರಿನಲ್ಲಿ ಖಾಸಗಿ ವ್ಯಕ್ತಿಯ ಹುಟ್ಟುಹಬ್ಬವನ್ನು ಅಧಿಕಾರಿಗಳೆಲ್ಲ ಸೇರಿಬಿಟ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದು ತಮಗೆ ಗೊತ್ತಿರುವಂತೆ ಪತ್ರಿಕೆಗಳಲ್ಲೂ ಹಾಗೂ ಟಿ ವಿ ಮಾಧ್ಯಮಗಳು ಪ್ರಕಟ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಹ್ಯೂಮನ್ ರೈಟ್ಸ್ ಅಧ್ಯಕ್ಷರಾದಂಥ ಪ್ರತಾಪ್ ಪಟೇಲ್ ಹಾಗೂ ನಾನು ರೈತಪರ ಹೋರಾಟಗಾರ ಧರ್ಮಪಾಲ್ ಗೌಡ ಬೇಲೂರು ಇವತ್ತು ಆರ್ ಟಿ ಒ ಕಚೇರಿಗೆ ಭೇಟಿ ನೀಡಿಬಿಟ್ಟು ನಮಗೂ ಕೂಡ ನೀವು ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ಮನವಿ ಸಲ್ಲಿಸಿದ್ದೀವಿ.
ಹ್ಯೂಮನ್ ರೈಟ್ಸ್ ತಾಲೂಕು ಅಧ್ಯಕ್ಷ ಪ್ರತಾಪ್ ಪಟೇಲ್ ಅವರದ್ದು ಹುಟ್ಟುಹಬ್ಬ ಇದೆ ಹದಿನೆಂಟನೇ ತಾರೀಕಿಗೆ ಇರೋದ್ರಿಂದ ಅವ್ರಿಗೆ ಅರ್ಜಿ ಸಲ್ಲಿಸಿ ಬಂದಿದ್ವಿ. ಖಾಸಗಿ ವ್ಯಕ್ತಿಗಳ ಹುಟ್ಟುಹಬ್ಬವನ್ನು ಆರ್ ಟಿ ಒ ಅಧಿಕಾರಿಗಳು, ಬ್ರೇಕ್ ಇನ್ಸ್ಪೆಕ್ಟರ್ ಹಾಗೂ ಎ ಆರ್ ಟಿ ಒ ಮಾಡಿರೋದು ತಮಗೆ ಗೊತ್ತಿರೋ ವಿಚಾರ. ದಯವಿಟ್ಟು ಆ ಕ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ದೊಡ್ಡ ಮಟ್ಟದ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಸಕಲೇಶಪುರ ಆರ್ ಟಿ ಒ ಕಚೇರಿನಲ್ಲಿ ಖಾಸಗಿ ವ್ಯಕ್ತಿಗಳದ್ದು ಬರ್ತಡೇ ಮಾಡಿಬಿಟ್ಟು ದೊಡ್ಡ ಮಟ್ಟದ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ವ್ಯಕ್ತ ಆಗ್ತುಂಟು. ಹಾಗಾಗಿ ಯಾವುದೋ ಒಬ್ಬ ಖಾಸಗಿ ವ್ಯಕ್ತಿ, ಬ್ರೋಕರ್, ದಲ್ಲಾಳಿದ ಹುಟ್ಟುಹಬ್ಬನ ನೀವು ಆಚರಿಸೋಕ್ಕೆ ಅವಕಾಶ ಕೊಟ್ಟಿದ್ದೀರಾ, ನೀವು ಕೂಡ ಸೇರಿದ್ದೀರಾ ಅನ್ನೋ ಕಾರಣಕ್ಕೆ ನಾವು ಇವತ್ತು ರೈತರು ಹಾಗೂ ಹ್ಯೂಮನ್ ರೈಟ್ಸ್ನ ಅಧ್ಯಕ್ಷರು ಹೋಗ್ಬಿಟ್ಟು ಹ್ಯೂಮನ್ ರೈಟ್ಸ್ ಅಧ್ಯಕ್ಷ ಪ್ರತಾಪ್ ಪಟೇಲ್ ರವ್ರದ್ದು ಹುಟ್ಟುಹಬ್ಬದ ಹದಿನೆಂಟಕ್ಕಿದೆ, ಹಾಗಾಗಿ ದಯವಿಟ್ಟು ಅವಕಾಶ ಕೊಡಿ ಅಂತ ಕೇಳಿದ್ದೀವಿ. ಹಾಗೂ ನಾವು ಸರ್ಕಾರಕ್ಕೆ ಆಗ್ರಹ ಕೂಡ ಮಾಡಿದ್ವಿ, ಎ ಸಿ ಅವರಿಗೂ ಕೂಡ ಮನವಿ ಕೊಟ್ಟಿದ್ವಿ, ನಾಳೆ ಕಮಿಷನರ್ನು ಕೂಡ ಭೇಟಿ ಮಾಡ್ತಾ ಇದ್ದೀವಿ. ಏನೇ ಆಗಿದ್ದಾರೆ ಈಗ ಆರ್ ಟಿ ಒ ಆಗಿರ್ಬೋದು, ಎ ಆರ್ ಟಿ ಒ ಆಗಿರ್ಬೋದು, ಅವ್ರನ್ನ ಅಮಾನತು ಅಂತ ಆಗಬೇಕು ಅಂತ ಹೇಳ್ಬಿಟ್ಟು ದಯವಿಟ್ಟು.
ಮೇಡಮ್, ನೀವು ಜೊತೆ ಬನ್ನಿ. ಹಾಂ ಮಂಜಣ್ಣ, ನೀವು ಫೋಟೋಗ್ರಾಫರ್ ಒಳ್ಳೆ ಇಲ್ಲಿ ಅಲ್ಲಿ ಮದನ್ ಕೈಲಿ ತೆಗಿಸ್ಬಿಡಿ.